ಎಲ್ಲರೂ ನಮಸ್ತೆ ಫ್ರೆಂಡ್ಸ್, Gowramma cooking channelಗೆ ಸ್ವಾಗತ. ನೋಡಿ, ನಾವು ಇವತ್ತು ಸಂಡೇ ಸ್ಪೆಷಲ್ ಕುರಿ ಮಟನ್ ಸಾರು ಹೇಗೆ ಮಾಡೋದಂತ ತೋರಿಸ್ತಿದ್ದೀವಿ ರೀ. ಕುರಿ ಮಟನು ಒಂದು ಕೆ ಜಿ ಮಟನ್ಗೆ ನಾವು ಯಾವ ರೀತಿ ಎಲ್ಲ ಪದಾರ್ಥಗಳು ಹಾಕಬೇಕು, ಹೇಗೆ ಮಾಡ್ಬೇಕಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀವಿ ರೀ. ವಿಡಿಯೋ ಕೊನೆ ತನಕ ನೋಡಿ. ಹಾಗೆ ನಮ್ಮ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬನ್ನಿ, ಸೂಪರಾಗಿರೋಂಥ ಮಟನ್ ಸಾರು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಹಾಗೆ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ ವಿಡಿಯೋನ. ಬನ್ನಿ, ಈ ವಿಡಿಯೋಗ ವಿಡಿಯೋ ಕೊನೆ ತನಕ ನೋಡಿ. ಬನ್ನಿ, ಈಗ ಸ್ಟಾರ್ಟ್ ಮಾಡೋಣ. ನೋಡಿ, ನಾವು ಒಂದು ಕೆ ಜಿ ಕುರಿ ಮಟನ್ ತೊಗೊಂಡಿದ್ದೀವಿ. ಕುರಿ ಮಟನ್ ನಮಗೆ ಯಾವ ಸೈಜ್ ಬೇಕು ಆ ಸೈಜ್ ನಾವು ಕಟ್ ಮಾಡಿ ಇಟ್ಕೊಂಡಿದ್ದೀವಿ ನೋಡಿ, ಈ ರೀತಿ ಮಟನ್ನ. ಇವಾಗ ಇದು ಹೇಗೆ ಮಾಡೋದು, ಇದಕ್ಕೆ ಏನೇನು ಬೇಕಂತ ನೋಡ್ಕೊಳ್ಳೋಣ. ನೋಡಿ, ನಾವು ಎರಡು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀವಿ, ಶುಂಠಿ ಸ್ವಲ್ಪ ತೊಗೊಂಡಿದ್ದೀವಿ, ಬೆಳ್ಳುಳ್ಳಿ ಒಂದು ಎಂಟು ಸುಲಿದಿಟ್ಕೊಂಡಿದ್ದೀವಿ, ಜವಾರಿ ಬೆಳ್ಳುಳ್ಳಿ ಇದು, ಸಿಪ್ಪಿ ಏನು ತೆಗ್ದಿಲ್ಲ. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀವಿ ನೋಡಿ. ನಾವು ತೊಗೊಂಡಿರೋಂಥ ಮಸಾಲಾನ ರುಬ್ಕೊಳಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಹಸಿ ಶುಂಠಿ ಮತ್ತು ನೋಡಿ ಅರಿಶಿನ ಹಾಕಿ ನಾವು ಸಣ್ಣಕ್ಕೆ ಪೇಸ್ಟ್ ಥರ ರುಬ್ಕೊತಿದ್ದೀವಿ. ನಾವು ತೋರಿಸಿದ್ವಲ್ರಿ, ಈ ಮಸಾಲಾನ ಸಣ್ಣಕ್ಕೆ ಪೇಸ್ಟ್ ಥರ ರುಬ್ಕೊತೀವಿ. ನೆಕ್ಸ್ಟ್ ಇದಾದ ನಂತರ ನೋಡಿ ಹಸಿಕಾಯಿ ತೊಗೊಂಡಿದ್ದೀವಿ, ಒಂದು ಒಂದು ಅವಣಿಗಿತ್ರಿ ತೆಂಗಿನಕಾಯಿ, ಅದಕ್ಕೆ ನಾವು ಒಂದು ತೊಗೊಂಡಿದ್ದೀವಿ. ಮತ್ತು ಧನ್ಯ ಪುಡಿ ಧನ್ಯ ಪುಡಿ ಎರಡು ಸ್ಪೂನ್ ತೊಗೊಂಡಿದ್ದೀವಿ. ಮತ್ತು ನೋಡಿ ಮಸಾಲ ಪದಾರ್ಥ ಏನು ತೊಗೊಂಡಿದ್ದೀವಿ ಅಂದರೆ ಮೂರು ಏಲಕ್ಕಿ ಕಾಯಿ ತೊಗೊಂಡಿದ್ದೀವಿ, ಒಂದು ಎಂಟು ಲವಂಗ ತೊಗೊಂಡಿದ್ದೀವಿ, ಸ್ವಲ್ಪ ಚಕ್ಕೆ ತೊಗೊಂಡಿದ್ದೀವಿ, ಮತ್ತು ಒಂದು ಏಳು ಗೋಡಂಬಿ ತೊಗೊಂಡಿದ್ದೀವಿ. ಇದಿಷ್ಟನ್ನು ನಾವು ತೊಗೊಂಡಿದ್ದೀವಲ್ಲ ಹಸಿ ಕೊಬ್ಬರಿ, ಅದರಲ್ಲಿ ಹಾಕಿ ರುಬ್ಬಬೇಕಾಗುತ್ತೆ. ನೋಡಿ ಇಲ್ಲಿ ತೆಂಗಿನಕಾಯಿ, ಇದು ಧನ್ಯ ಪುಡಿ ಕೂಡ ತೆಂಗಿನಕಾಯೆಲ್ಲ ಹಾಕಿ ರುಬ್ತೀವಿ. ಮತ್ತು ಇದು ನೋಡಿ ಕೊತ್ತಂಬರಿ ಸೊಪ್ಪು ಕೂಡ ಇದರಲ್ಲಿ ಹಾಕಿಬಿಟ್ಟು ನಾವು ಅದನ್ನು ಇದನ್ನು ಎರಡು ತೋರಿಸಿದ್ವಲ್ಲ, ನಾವು ಎರಡನ್ನೂ ಪೇಸ್ಟ್ ಮಾಡ್ಕೊಂಡ್ಮೇಲೆ ನಿಮಗೆ ಮತ್ತೆ ತೋರಿಸ್ತೀವಿ. ನೋಡಿ, ನಾನು ನಿಮಗೆ ತೋರಿಸಿದ್ವಲ್ಲ ಆ ಮಸಾಲೆಗಳನ್ನ ಈ ರೀತಿ ನಾವು ಪೇಸ್ಟ್ ಥರ ರುಬ್ಕೊಂಡಿದ್ದೀವಿ. ನೆಕ್ಸ್ಟು ಖಾರದ ಪುಡಿ. ಖಾರದ ಪುಡಿ ನಿಮಗೆ ಖಾರ ಎಷ್ಟು ಬೇಕಷ್ಟು ನೋಡ್ಕೊಂಬಿಟ್ಟು ನೋಡಿ, ನಾವು ಎರಡರಿಂದ ಮೂರು ಸ್ಪೂನು ಖಾರದ ಪುಡಿ ಸೇರಿಸಿ ಸ್ವಲ್ಪ ನೀರು ಸೇರಿಸಿ ಒಂದೆರಡು ರೌಂಡು ರುಬ್ಕೊತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ನಾವು ಮಸಾಲೆ ಎಲ್ಲ ರುಬ್ಕೊಂಡ್ಮೇಲೆ ಸ್ಟವ್ ಹಚ್ಬಿಟ್ಟು ಒಂದು ಕುಕ್ಕರ್ ಬಿಸಿ ಇಟ್ಟಿದ್ದೀವಿ. ನಾವು ಕುಕ್ಕರಲ್ಲೇ ಮಾಡೋದು ಯಾವಾಗಲೂ ಮಟನ್ ಸಾರು. ನೋಡಿ, ಈಗ ಒಗ್ಗರಣೆಗೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕ್ಕೊತಿದ್ದೀವಿ. ಮಟನ್ ಸಾರಿಗೆ ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ನೋಡಿ ನಾವು ಇಷ್ಟು ಎಣ್ಣೆ ಹಾಕ್ಕೊಂಡಿದ್ದೀವಿ. ಒಂದು ನಾಲ್ಕರಿಂದ ಐದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀವಿ. ನೋಡಿ, ಎಣ್ಣೆ ಕಾದತ್ತೀನಂತ ಚೆಕ್ ಮಾಡೋಣ. ನೋಡಿ ಕಾದೈತಿ. ಇವಾಗ ನಾವು ತಗೊಂಡಿರೋಂಥ ಮಟನ್ ಎಲ್ಲ ಹಾಕ್ತಾ ಇದೀವಿ. ಸ್ಟಾರ್ಟಿಂಗ್ಗೆ ನಾವು ಉಪ್ಪು ಸೇರಿಸ್ಬೇಕು. ಮಟನ್ಗೆ ಉಪ್ಪು ಹಿಡಿದ್ರೆ ರುಚಿ ಚೆನ್ನಾಗಿರುತ್ತೆ, ಸಾಂಬಾರಲ್ಲಿ ಮಟನ್ ಸಪ್ಪಿ ಸಪ್ಪಿ ಅನ್ಸಲ್ಲ. ಇವಾಗ ಎಣ್ಣೆಗೆ ಹಾಕಿರೋ ಮಟನ್ನ ನೀಟಾಗಿ ಹಿಂಗೆ ತಿರ್ಗಿಸ್ಕೋಬೇಕು ನೋಡಿ.
ನೋಡಿ, ಈ ರೀತಿ ಎಣ್ಣೆಯಲ್ಲಿ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಮಟನ್ನ. ಹಿಂಗೆ ತಿರುಗ್ಸಾ ತಿರುಗಿಸ್ತಾ ಈ ರೀತಿ ಚೆನ್ನಾಗಿ ಈ ರೀತಿ ದುಂಡಗಾಗಬೇಕು ಮಟನ್ನು, ಹಂಗಾದ್ರೆ ಸಾಂಬಾರು ಟೇಸ್ಟ್ ಆಗುತ್ತೆ. ಅಷ್ಟ್ರ ಮಟ್ಟಿಗೆ ಮಟನ್ನು ಫ್ರೈ ಆದಮೇಲೆ ಎಣ್ಣೆಯಲ್ಲಿ ಈಗ ನಾವು ರುಬ್ಬಿದ್ವಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಅದೆಲ್ಲ ರುಬ್ಬಿದ್ವಲ್ಲ, ಅದು ಸೇರಿಸ್ತಾ ಇದ್ದೀವಿ.
ಅರ್ಶಿನ.
ಈ ಮಸಾಲ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಒಂದು ಚೆನ್ನಾಗಿ ಒಂದು ಕುದಿ ಕುದಿಸ್ಕೋಬೇಕು. ನಾವೀಗ ಅರ್ಶಿನದ್ದು ಹಾಕಿದೀವಲ್ಲ, ಅರ್ಶಿನ, ಈರುಳ್ಳಿ ಎಲ್ಲ, ಬೆಳ್ಳುಳ್ಳಿ, ಇದನ್ನು ಚೆನ್ನಾಗಿ ಒಂದು ಕುದಿ ಕುದಿಸ್ಕೋಬೇಕು ನಾವು. ನೋಡಿ, ಈ ರೀತಿ ಚೆನ್ನಾಗ ನೀರು ಬಿಟ್ಕೊಂಡೈತೆ ನೋಡಿ, ಈ ರೀತಿ ಕುದಿಸ್ಕೋಬೇಕು ಚೆನ್ನಾಗಿ ಅರ್ಶಿನದಲ್ಲಿ. ಇವಾಗ ನಾವು ಖಾರ ಮತ್ತು ಮಸಾಲ ಸೇರಿಸ್ಕೋಬೇಕು. ನೋಡಿ, ನೆಕ್ಸ್ಟ್ ನಾವು ಖಾರ ರುಬ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ತಾ ಇದೀವಿ. ನೋಡಿ, ಖಾರದ ಕುದ್ಮೇಲೆ ನಾವು ರುಬ್ಬಿರೋಂಥ ಮಸಾಲ ಸೇರಿಸ್ತಾ ಇದೀವಿ. ನೋಡಿ, ಇವಾಗ ನಮ್ಮ ಸಾಂಬಾರು ಎಷ್ಟು ಬೇಕಷ್ಟು ನೋಡ್ಕೊಂಡು ನೀರು ಹಾಕೋಬೇಕು. ಫಸ್ಟು ಸಾಂಬಾರು ಹೇಗಿದೆ ಅಂತ ನೋಡ್ಕೋಬೇಕು, ತೆಳುವು ಇದೆ ಸ್ವಲ್ಪ ಗಟ್ಟಿ ಇದೆ ಅಂತ ಹೇಳ್ಬಿಟ್ಟು ಆನಂತರ ನಾವು ನೀರನ್ನ ಸೇರಿಸ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇನ್ನೊಂದು ಸ್ವಲ್ಪ ಉಪ್ಪು ಖಾರ ಚೆಕ್ ಮಾಡ್ಕೋಬೇಕು. ನೋಡಿ, ನಮಗೆ ಉಪ್ಪು ಖಾರ ಚೆಕ್ ಮಾಡಿದ್ವಿ, ಉಪ್ಪು ಕಮ್ಮಿ ಅನಿಸ್ತು, ಅದಕ್ಕೋಸ್ಕರ ನಾವು ಉಪ್ಪು ಸೇರಿಸ್ತಾ ಇದ್ದೀವಿ. ನೋಡಿ, ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ಕೊಂಡ್ಮೇಲೆ ನಾವು ಎಷ್ಟು ಬೇಕಷ್ಟು ಅಳತೆ ಪ್ರಕಾರ ನೀರು ಸೇರಿಸಿದ ಮೇಲೆ ಇಷ್ಟು ನೋಡಿ ಈ ರೀತಿ ಇದೆ. ನಾವಿವಾಗ ಕುಕ್ಕರ್ನ ಕ್ಲೋಸ್ ಮಾಡಿ ಒಂದು ಮೂರು ಸೀಟಿ ಕೂಗಿಸ್ಕೋಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಮೂರು ಸೀಟಿ ಕೂಗಿದೆ, ಸೀಟಿ ಕೂಡ ತಣ್ಣಗಾಗಿದೆ. ನಾವು ಕುಕ್ಕರ್ ಓಪನ್ ಮಾಡಿ ಸಾಂಬಾರು ಹೇಗೆ ಹೇಗಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀವಿ. ನೋಡಿ, ಕಲರ್ ಅಂತೂ ಸಾಂಬಾರಿಂದ ಸಖತ್ತಾಗಿ ಬಂದೈತಿ. ನೋಡಿ, ಸಾಂಬಾರು ಕೂಡ ಈ ರೀತಿಯಾಗಿದೆ. ನೋಡಿ, ಇನ್ನೂ ಇನ್ನೂ ಸ್ವಲ್ಪ ಊಟ ಮಾಡೋಷ್ಟೊತ್ತಿಗೆ ಇನ್ನೂ ಗಟ್ಟಿ ಆಗುತ್ತೆ ರೀ. ಬಿಸಿ ಸಾಂಬಾರು ಇರುತ್ತಲ್ಲ, ಈ ರೀತಿ ಕಾಣಿಸುತ್ತೆ ಅಷ್ಟೇ. ನಾವು ಬಾದಾಮಿ ಗೋಡಂಬಿ ಹಾಕಿದ್ದೀವಲ್ಲ, ಅದಕ್ಕೋಸ್ಕರ ಗಟ್ಟಿ ಆಗುತ್ತೆ ಸಾಂಬಾರು ಸ್ವಲ್ಪ. ಅದಕ್ಕೋಸ್ಕರನೇ ಹಾಕಿರೋ ನಾವು ಸಾಂಬಾರು ತಿಕ್ನೆಸ್ ಕರೆಕ್ಟಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಇವಾಗ ನಾವು ಸರ್ವ್ ಮಾಡಿ ನಿಮಗೆ ತೋರಿಸ್ತೀವಿ. ನೋಡಿ, ಮಟನ್ ಸಾರು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಮುದ್ದೆ ರೈಸ್ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಮತ್ತು ಅಕ್ಕಿ ರೊಟ್ಟಿ ಆಗಿರ್ಬೋದು, ಎಲ್ಲದರ ಜೊತೆನೂ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.